ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಸ್ವರಾಜ್ ಮತ್ತೆ ರೇಖಾ ಕಲ್ಯಾಣ್ ಮೂರ್ ಜನ ಊಟಕ್ಕೆ ಕೂತಿರ್ತಾರೆ. ಅದೇ ಟೈಮಲ್ಲಿ ಕಾವ್ಯ ಬರ್ತಾಳೆ. ಬನ್ನಿ ಅದಕ್ಕೆ ಕುತ್ಕೊಳ್ಳಿ ಊಟಕ್ಕೆ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಅವಾಗ ಕುತ್ಕೊಳ್ಳೋದಿಕ್ ಬರ್ತಾ ಇರ್ತಾಳೆ ಕಾವ್ಯ. ಅಷ್ಟೊತ್ತಿಗೆ ಸ್ವರಾಜ್ ಎದ್ಬಿಟ್ಟು ನನಗೆ ಊಟ ಬೇಡ ಅಂದ್ಬಿಟ್ಟು ಎದ್ದೋಗ್ತಾನೆ. ಅದನ್ನ ಅವಳಿಗೆ ನೋಡ್ಬಿಟ್ಟು ತುಂಬಾ ಬೇಜಾರಾಗುತ್ತೆ. ನನಗೆ ಊಟ ಏನು ಬೇಡ ಕವಿಯವರೇ, ನಾನು ಆಮೇಲೆ ತಿಂತೀನಿ ಅಂದ್ಬಿಟ್ಟು ಹೊರಡ್ತಾ ಇರ್ತಾಳೆ. ಈ ಕಡೆ ಸ್ವರಾಜ್ ಯೋಚನೆ ಮಾಡ್ತಾ ಕೂತಿರ್ತಾನೆ, ಏನ್ ಮಾಡೋದು, ಯಾವ ಥರ ನಿರ್ಧಾರ ತಗೊಳ್ಳೋದು ಅಂತ ಯೋಚನೆ ಮಾಡ್ತಾ ಕೂತಿರ್ತಾನೆ. ಈ ಕಡೆ ಕಾವ್ಯ ಅವ್ರ ಅಪ್ಪ ಸಹ ಯೋಚನೆ ಮಾಡ್ತಾ ಇರ್ತಾರೆ ಕಾವ್ಯನ್ಗೋಸ್ ಕಾವ್ಯನ ಬಗ್ಗೆ. ಈ ಕಡೆ ಕಾವ್ಯ ಅವಳ ತಾಳಿ ನೋಡ್ಕೊಂಡು ಅವಳು ಬೇಸರವಾಗಿರ್ತಾಳೆ. ರುದ್ರಾಣಿ ಬರ್ತಾಳೆ ಕಾವ್ಯನ ಹತ್ರ ಮಾತಾಡೋದಿಕ್ಕೆ. ನಿಮ್ಮಮ್ಮ ಅವ್ರು ಫೋನ್ ಮಾಡಿದ್ರು ಅಂತ. ಹೌದಾ, ಚೆನ್ನಾಗಿದ್ದಾರ ಅಂತ ನನ್ನ ಬಗ್ಗೆ ಏನಾದರೂ ಕೇಳಿ. ಆ ಹೇಳ್ದೆ ನಾನು, ಏನು ತೊಂದರೆ ಇಲ್ಲ, ರಾಣಿ ಥರ ನೋಡ್ಕೊತಿದ್ದೀವಿ, ಇಲ್ಲಿ ನಡೆದಿರೋದೇನು ಹೇಳಿಲ್ಲ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಆಮೇಲೆ ಸ್ವಪ್ನನ ಬಗ್ಗೆ ಹೇಳ್ತಾ ಇರ್ತಾಳೆ ರುದ್ರಾಣಿ, ಎಲ್ಲಿದ್ದಾಳೋ ಏನೋ, ಈ ಸೋಷಿಯಲ್ ಮೀಡಿಯಾ ಇದ್ರಲ್ಲೆಲ್ಲ ನೋಡ್ತಾ ಇದೆಯಲ್ಲ, ಇಂಥದ್ದೇ ಜಾಸ್ತಿ ಕೇಸ್ಗಳಾಗ್ತಿದೆ, ಯಾರು ನಂಬ್ಕೊಂಡು ಹೋಗ್ಬಿಟ್ಟಿದ್ದಾಳೋ ಎತ್ತಾಕೊಂಡು ಹೋಗ್ಬಿಟ್ಟಿದ್ದಾರೋ ಅಂತ ಹೇಳ್ತಾ ಇರ್ತಾಳೆ ರುದ್ರಾಣಿ. ಈ ಟೈಮಲ್ಲಿ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕಿತ್ತು ಮಿಸ್ಸಿಂಗ್ ಅಂತ. ಅಲ್ಲಿ ನೋಡಿದ್ರೆ ನಿಮ್ಮ ತವ್ರ ಮನೇಲಿ ಎಲ್ಲರೂ ನೀನು ಇಲ್ಲಿಗೆ ಬಂದಿದ್ಯಾ ಅಂತ ಬೇಜಾರಾಕುತ್ತಿದ್ದಾರೆ, ಮತ್ತೆ ಯಾರು ಹೋಗಿ ಕೊಡ್ತಾರೆ ಕಂಪ್ಲೇಂಟು ಅಂತ ಹೇಳ್ತಾ ಇರ್ತಾಳೆ. ಆ ಕಾವ್ಯ ಮನ್ಸಲ್ಲಿ ಅನ್ಕೊಂತಾಳೆ, ನಾನೇ ಹೋಗಿ ಕೊಡಬೇಕು, ನಮ್ಮ ಅಕ್ಕನ ನಾನೇ ರಕ್ಷಿಸ್ಕೋಬೇಕು ಅಂತ. ಮಧ್ಯರಾತ್ರಿ ಹೊರಟಿರ್ತಾಳೆ ಕಾವ್ಯ, ಯಾರಿಗೂ ಕಾಣಿಸ್ತೀರಾ. ಅದನ್ನ ರುದ್ರಾಣಿ ನೋಡ್ತಾಳೆ. ನೋಡ್ಬಿಟ್ಟು, ಓ ನಾನು ಅನ್ಕೊಂಡಿದ್ದ ಐಡಿಯಾ ಸಕ್ಸಸ್ ಆಗ್ತಿದೆ, ಇವಾಗ ಹೋಗಿ ಸ್ವರಾಜ್ಗೋಗಿ ತಿಳಿಸ್ಬೇಕು ಅಂತ ಹೋಗ್ತಾ ಇರ್ತಾಳೆ. ಈ ಕಡೆ ಸ್ವರಾಜ್ ಮಲ್ಕೊಂಡಿರ್ತಾನೆ. ಅದೇ ಟೈಮಲ್ಲಿ ರುದ್ರಾಣಿ ಬಂದು, ಮದ್ವೆ ಹೆಣ್ಣು ಕಾಣಿಸ್ತಾ ಇಲ್ಲ ಸ್ವರಾಜ್ ಅನ್. ಬಿಡತ್ತೆ, ಹೋದ್ರೆ ಹೋಗ್ಲಿ, ನನಗೂ ಅವಳಿಗೂ ಆಗ್ಬರಲ್ಲ, ಅವ್ರ ಮನೆಗೆ ಈ ಮನೆಗೆ ತಕ್ಕ ಸೊಸೆ ಅಲ್ಲ ಅಂದ್ಬಿಟ್ಟು ಹೊಂಟೋಗ್ಬಿಡ್ ಹೊಂಟೋಗ್ಬಿಟ್ಟಿರ್ತಾಳೆ ಅವ್ರ ಮನೆಗೆ ಅಂತ ಹೇಳ್. ಹಾಗೆ ಹೆಂಗಪ್ಪ, ಈ ಮನೆ ಸೊಸೆ ಅಂದರೆ ಎಷ್ಟು ಜನ ಗೌರವದಿಂದ ನೋಡ್ತಾರೆ. ಅಕಸ್ಮಾತ್ ರೋಡಲ್ಲಿ ಹೋಗ್ತಾ ಇದ್ರೆ ಏನಾದರೂ ಆಕ್ಸಿಡೆಂಟ್ ಆದರೆ ಈ ಹೊತ್ತಲ್ಲಿ ಒಂದು ಹೆಣ್ಣು ಹೋಗ್ತಿದೆ, ಒಂದು ಹೆಣ್ಮಗಳು ಹೋಗ್ತಿದ್ದಾಳೆ, ಅದು ಈ ಕುಟುಂಬದವ್ರು, ಏನಾದರೂ ಹೆಚ್ಚು ಕಮ್ಮಿ ಆದರೆ ನಮ್ಮ ಮೇಲೆ ಬರುತ್ತೆ ಅಂತ ಹೇಳ್ತಾಳೆ ರುದ್ರಾಣಿ. ರಾಹುಲ್ ಯೋಚನೆ ಮಾಡ್ತಾ ಇರ್ತಾನೆ, ಏನು ನಾನು ಎಲ್ಲದರಲ್ಲೂ ಮೋಸ ಹೋಗ್ತಾ ಇದ್ದೀನಿ, ನಮ್ಮಮ್ಮಂಗೆ ನಾನು ಒಳ್ಳೆ ಹೆಸರು ತರಬೇಕು ಅಂತ ಅಂದ್ಕೊಂಡ್ರೆ ಇಂಥವಳನ್ನ ನಾನು ಪ್ರೀತಿ ಮಾಡಿದ್ದೀನಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಸ್ವಪ್ನ ಏನು ರಾಹುಲ್ ಇಷ್ಟೊತ್ತಾದ್ರೂ ಬಂದಿಲ್ಲ, ಎಲ್ಲಿಗೆ ಹೋಗಿದ್ದಾನೆ ಅಂತ ಫೋನ್ ಮಾಡ್ತಾಳೆ. ಫೋನು ಸಹ ಪಿಕ್ ಮಾಡ್ದಿರಾ, ನೀನ್ ಇವತ್ತೆಲ್ಲ ಹಿಂಗೆ ಕಾಲ್ ಮಾಡ್ತಾ ಇರು, ಇವತ್ತು ನೀನೊಬ್ಳೆ ಮಲ್ಕೋ ಅಂತ ಅನ್ಕೊಂತಾ ಇರ್ತಾನೆ ರಾಹುಲ್. ಸ್ವರಾಜ್ ಬಾಗ್ಲಲ್ಲೇ ಕಾಯ್ತಾ ಇರ್ತಾನೆ ಅವಳು ಬರೋ ದಾರಿಗೋಸ್ಕರ. ಅದೇ ಟೈಮಲ್ಲಿ ಕಾವ್ಯ ಬರ್ತಾಳೆ, ಮುಸ್ಕಾಕೊಂಡಿರ್ತಾಳೆ. ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತಲ್ಲಿ ಅಂತ ಕೇಳ್ತಾನೆ ಸ್ವರಾಜ್. ಇವಾಗ ಹೇಳಕ್ಕಾಗಲ್ಲ, ಬೆಳಗ್ಗೆ ಹೇಳ್ತೀನಿ, ಇವಾಗ ನೀವು ಹೋಗಿ ಮಲ್ಕೊಳ್ಳಿ ಅಂತ ಹೇಳ್ತಾ ಇರ್ತಾನೆ. ಏನ್ ಮತ್ತೆ ಮುಸ್ಕಾಕೊಂಡಿದ್ಯಾ, ಏನ್ ಮಾಡಿದ್ಯಾ ಅಂತ ಗನಂದಾರಿ, ಬರೀ ನಿನ್ ಲೈಫೆಲ್ಲ ಮುಸ್ಕಾಕೊಂಡಿರೋದೆ ಅಂತ ಹೇಳ್ತಾ ಇರ್ತಾನೆ. ಅಜ್ಜಿ ಅವ್ರು ಹೇಳಿದ್ರು ತಾನೆ ಇವತ್ ನಿಮ್ ಮಕನ ನಾನು ನೋಡ್ಬಾರ್ದು ಅಂತ, ಹಾಗಾಗಿ ಮುಚ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಆಮೇಲೆ ಈ ಕಡೆ ರುದ್ರಾಣಿ ಅನ್ಕೊಂತಾ ಇರ್ತಾಳೆ, ಇನ್ನ ಸ್ಟಾರ್ಟ್ ಆಯ್ತು ಜಗಳ, ನನಗೆ ಫುಲ್ ಎಂಜಾಯ್ ಅಂತ ಅನ್ಕೊಂತಾ ಇರ್ತಾಳೆ. ಸ್ವರಾಜ್ ಅವಳನ್ನ ಹಿಡ್ಕೊಳಕ್ ಹೋಗ್ತಾ ಇರ್ತಾನೆ. ಅದೇ ಟೈಮಲ್ಲಿ ಅವಳು ಬಿದ್ದೋಗ್ಬಿಡ್ತಾಳೆ, ತಲೆ ಸುತ್ತ ಬಿದ್ದೋಗ್ಬಿಡ್ತಾಳೆ. ಆಮೇಲೆ ರುದ್ರಾಣಿ ಎಲ್ಲಾರನು ಎಲ್ಲಾರು ಎದ್ ಬರೋ ಥರ ರಾಜ್ ರಾಜ್ ಏನಾಯ್ತು ಅಂತ ಅನ್ಕೊಂತಾ ಇರ್ ಅಂತ ಇರ್ತಾಳೆ. ಮನೇಲಿರೋರೆಲ್ಲ ಬರ್ತಾರೆ, ಯಾಕಮ್ಮ ಏನಾಯ್ತು ಅಂತ ಕೇಳ್ತಾ ಇರ್ತಾರೆ ಕಾವ್ಯಂಗೆ ಅವ್ರ ಅಜ್ಜಿ. ಏನು ರೆಸ್ಪಾನ್ಸ್ ಮಾಡ್ದಿರೇ ಇರ್ತಾಳೆ. ಆಮೇಲೆ ಕಲ್ಯಾಣ್ ಹೇಳ್ತಾನೆ, ಊಟ ಮಾಡಿದ್ರೆ ಅಲ್ವಾ ಅಜ್ಜಿ ಅತ್ಗೆ ಅಂತ. ಏನು ಈ ಮನೇಲಿ ಊಟ ಕೊಡದೆ ಇರೋ ಅಷ್ಟು ಜನ ಇದಾರ ಇಲ್ಲಿ, ಇಷ್ಟು ಜನ ಇದ್ದೀರಾ, ಒಬ್ರು ಊಟ ಕೊಡೋದಿಕ್ಕಾಗಲ್ವಾ ಅಂತ ಹೇಳ್ತಾ ಇರ್ತಾರೆ ಅವ್ರ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಅವಾಗ ಕಲ್ಯಾಣ್ ಹೇಳ್ತಾನೆ, ಇವತ್ತು ಅತ್ಗೆ ಅವರು ಊಟನೇ ಮಾಡಿಲ್ಲ, ಫಸ್ಟ್ ಅವಳು ಎಲ್ಲಿಗೆ ಹೋಗಿದ್ಲು ಅಂತ ಕೇಳಿ ಅಜ್ಜಿ, ಇಷ್ಟೊತ್ತಲ್ಲಿ ಹೊರ್ಗಡೆ ಹೋಗೋ ಅಂಥದ್ದೇನು ಕೆಲಸ ಇದೆ ಅಂತ ಸ್ವರಾಜ್ ಹೇಳ್ತಾ ಇರ್ತಾನೆ. ಅವಾಗ ಅಪರ್ಣ, ಏನು ಇಷ್ಟೊತ್ತಲ್ಲಿ ಹೊರ್ಗಡೆ ಹೋಗಿದ್ಲಾ, ಅಂಥದ್ದೇನಿದೆ ಅವಳಿಗೆ ಕೆಲಸ ಹೊರಗಡೆ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಆಮೇಲೆ ಕಾವ್ಯಂಗೆ ಎಬ್ಬಿಸ್ತಾರೆ, ಯಾಕಮ್ಮ ಏನಾಯ್ತು, ಊಟ ಮಾಡ್ಬೇಕಲ್ವಾ, ಈ ಮನೆ ನಾನು ನಿಂದೆ ಅಂತ ಅನ್ಕೋ, ಯಾರೂ ನಿನಗೆ ಏನು ಅದ್ ಮಾಡ್ಬೇಡ ಇದ್ ಮಾಡ್ಬೇಡ ಅಂತ ಹೇಳಲ್ಲ, ಇದು ನಿನ್ ಮನೆ, ನೀನ್ ಏನ್ ಬೇಕೋ ಅದನ್ ಮಾಡ್ಕೊಂಡ್ ತಿನ್ನು, ಊಟ ಅವ್ರು ಹಾಕೊಟ್ಟಿಲ್ಲ ಅಂದ್ರೆ ನೀನೇ ಹೋಗಿ ಹಾಕೊಂಡ್ ತಿನ್ನು, ಯಾಕೆ ಇಷ್ಟ್ ಜನ ಇದೀವಿ ಕೇಳಿದ್ರೆ ಹಾಕೊಡಲ್ಲ ಅಂತೀವ ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಅವಾಗ ಕಾವ್ಯ, ನಿಮ್ಮ ಅಮ್ಮಗನೇ ಊಟ ಮಾಡಿಲ್ಲ, ಹಂಗಾಗಿ ನಾನು ಊಟ ಮಾಡಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಏನು ಅವನ್ ಮಾಡಿಲ್ಲ ಅಂತ ನೀನು ಮಾಡಿಲ್ವಾ, ಫಸ್ಟ್ ಮೊದಲನೇ ಹೆಜ್ಜೆ ಇಟ್ಟಿದ ತಕ್ಷಣನೇ ನನ್ನಿಂದ ಅವರು ಊಟ ನಿಲ್ಸಿದ್ದಾರೆ, ಹಾಗಾಗಿ ನಾನು ಊಟ ಮಾಡಲ್ಲ ಅಂತ ವಾದ ಮಾಡ್ತಾ ಇರ್ತಾಳೆ ಕಾವ್ಯ. ಆಗ ಧಾನ್ಯಲಕ್ಷ್ಮಿ ಹೋಗಿ ಊಟ ತಗೊಂಡ್ ಬರ್ತಾಳೆ. ರಾಜ್ ಅವಳಿಗೆ ತಿನ್ಸಕ್ ಹೋಗ್ತಾ ಇರ್ತಾನೆ. ಏನು ನಾನು ತಿಂದಿಲ್ಲ ಅಂತಾನೆ ತಿಂದಿಲ್ವಾ, ತಗೋ ತಿನ್ನು ಅಂತ ಊಟನ ತಿನ್ಸಕ್ ಹೋಗ್ತಾ ಇರ್ತಾನೆ. ಸ್ವರಾಜ್ ಬೇಕಾಬಿಟ್ಟಿ ಕಾವ್ಯಂಗೆ ಎಲ್ಲಾರ ಮುಂದೆ ಇನ್ಸಲ್ಟ್ ಆಗೋ ಥರ ಊಟ ಮಾಡಿಸ್ತಾ ಇರ್ತಾನೆ. ಅದನ್ನ ಅವಳು ಅವಳಿಗೆ ತುಂಬಾ ಬೇಜಾರಾಗುತ್ತೆ. ನಾನು ಅನ್ನಕ್ಕೆ ಗೌರವ ಕೊಡ್ತೀನಿ, ನಿಮ್ಮಂಥವ್ರಿಗಲ್ಲ, ಅನ್ನ ಅನ್ನಪೂರ್ಣೇಶ್ವರಿ, ಅದೇ ನಮಗೆ ಹೊಟ್ಟೆ ತುಂಬಿಸೋದು. ನಾನು ಅನ್ನಕ್ಕೋಸ್ಕರನೇ ದುಡಿತಿದ್ದಳು, ಹಾಗಾಗಿ ನನಗೆ ಅನ್ನದ ಬೆಲೆ ಗೊತ್ತು. ನಿಮಗೂ ಒಂದೇ ಒಂದು ಕಾ ನನಗೂ ಒಂದು ಕಾಲ ಬರುತ್ತೆ, ನೀವೇನೇನು ಮಾಡಿದ್ದೀರೋ ಅದಕ್ಕೆ ಪ್ರತಿಫಲವಾಗಿ ಎಲ್ಲ ನಾನು ತೀರಿಸ್ತೀನಿ ಅಂತ ಕಾವ್ಯ ಅಲ್ಲಿಂದ ಹೊರಡ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ಬೆಳಗ್ಗೆ ಕಾವ್ಯ ಇನ್ನಿ ಕಾವ್ಯ ಮನೆ ಮುಂದೆ ಎಲ್ಲ ರಂಗೋಲಿ ಬಿಟ್ಟಿರ್ತಾಳೆ. ಅದನ್ನ ಸ್ವರಾಜ್ ಅವ್ರ ಅಜ್ಜಿ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾಳೆ ರಂಗೋಲಿ, ರಂಗೋಲಿನೇ ಇಷ್ಟು ಚೆನ್ನಾಗಿ ಮನೆ ಮುಂದೆ ಬಿಟ್ಟಿದ್ದಾಳೆ ಅಂದ್ರೆ ಇನ್ನ ಅವ್ರ ಮನೆ ಜನನ ಎಷ್ಟು ಚೆನ್ನಾಗಿ ನೋಡ್ಕೊಬಾರ್ದು ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಅದೇ ಟೈಮಲ್ಲಿ ಸ್ವರಾಜ್ ಕೇಳಿಸ್ಕೊಂತಾನೆ. ಸ್ವರಾಜ್ಗೆ ಕೋಪ ಬರುತ್ತೆ. ರಂಗೋಲಿ ಹಾಕ್ಬಿಟ್ಟು ರಂಗೋಲಿ ಅವಳಿಗೆ ಮುಳುಗಿಸ್ತಾ ಇದ್ದಾಳೆ ಇವಳು ಅಂತ ಅನ್ಕೊಂತಾ ಇರ್ತಾನೆ. ಅವಾಗ ಅವ್ನು ನೋಡ್ಬಿಟ್ಟು ಚೆನ್ನಾಗಿದೆ ಅಂತ ಅವನಿಗೆ ಮನ್ಸಿಗೆ ಅನ್ಸುತ್ತೆ, ಬಟ್ ಅವನ ಮೈಂಡ್ ಹೇಳುತ್ತೆ ಎಲ್ಲಾರನ್ನೂ ಅವಳ ಕಡೆ ವಶ ಮಾಡ್ಕೊಂತಿದ್ದಾಳೆ ಅಂತ ಅನ್ಸುತ್ತೆ. ಹಾಗಾಗಿ ಆ ರಂಗೋಲಿನೆಲ್ಲ ಅವ್ನು ಅಳಿಸ್ಬಿಡ್ತಾನೆ. ಅದನ್ನ ನೋಡಿ ಕಾವ್ಯ ಏನೂ ಮಾತಾಡ್ದಿರ ಸುಮ್ಮನೆ ನಿಂತಿರ್ತಾಳೆ. ಈ ಕಡೆ ನೋಡ್ದ ಸ್ವರಾಜ್ ಅಲ್ಲಿ ಅಳಿಸ್ಬಿಟ್ಟಿಂದೆ ತಿರುಗಿ ನೋಡ್ದ ಕಾವ್ಯ ಇರ್ತಾಳೆ. ಏನು ಮಾತಾಡ್ದಿರ ಸ್ವರಾಜ್ ಅಲ್ಲಿಂದ ಹೊರಟ್ಬಿಡ್ತಾನೆ. ಕಾವ್ಯನು ಸುಮ್ಮನೆ ಆಗ್ತಾಳೆ. ಈ ಕಡೆ ಮನೆಯೊಳಗೆಲ್ಲ ಧಾನ್ಯಲಕ್ಷ್ಮಿ ಮತ್ತೆ ಸ್ವರಾಜ್ ಅವ್ರ ಅಜ್ಜಿ, ಅವರು ಮನೆ ಕೆಲ್ಸದ ವ್ಯಕ್ತಿ ಶಾಂತ, ಇವರೆಲ್ಲ ಮಾತಾಡ್ತಾ ಇರ್ತಾರೆ. ರಂಗೋಲಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾಳಲ್ವಾ ಧಾನ್ಯಲಕ್ಷ್ಮಿ ಅಂತ ಅವ್ರ ಅಜ್ಜಿ ಹೇಳ್ಬೇಕಾದ್ರೆ, ಹ್ಞೂ ಅತ್ತೆ ತುಂಬಾ ಚೆನ್ನಾಗಿದೆ, ಈ ರಂಗೋಲಿ ಮನೇನೆ ಚೆನ್ನಾಗಿದೆ ಅಂದ್ರೆ ಅಕ್ಕನ್ನ ಬೇಗ ಸರಿ ಮಾಡ್ತಾಳೆ, ಒಪ್ಕೊಳ್ಳು ಒಪ್ಕೊಳ್ತಾರೆ ಅಕ್ಕ ಅಂತ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಅವಾಗ ರಾಜ್ ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂತಾ ಇರ್ತಾನೆ ಅವ್ರ ಮಾತನ್ನೆಲ್ಲ. ಈ ಮನೆ ಸೊಸೆ ಹಾಕಿರೋ ರಂಗೋಲಿನ ಯಾರೋ ಅಳಿಸ್ಬಿಟ್ಟಿದ್ದಾರೆ ಅಮ್ಮೋರೆ, ಯಾರಿಗೋ ಗೊತ್ ಯಾರೋ ಗೊತ್ತಿಲ್ಲ, ಅವ್ರ ಕಾಲ್ ಮುರಿದೋಗ್ಲಿ, ಅವ್ರ ಕೈಗೆ ಏನಾದ್ರೂ ಆಗ್ಬಿಡ್ಲಿ, ಅವ್ರ ಕಾಲೊಳಗೆ ಮುಳ್ ಚುಚ್ಲಿ, ಅಥವಾ ಅವ್ರ ಕಾಲೊಳಗೆ ಸೂಜಿ ಚುಚ್ಲಿ, ಅವ್ರಿಗೆಲ್ಲ ಏನಾದ್ರೂ ಚೆನ್ನಾಗಿ ಏನಾದ್ರೂ ಆದ್ರೆ ಚೆನ್ನಾಗಿರುತ್ತೆ ಅಂತ ಶಾಂತ ಹೇಳ್ತಾ ಇರ್ತಾಳೆ. ಅವಾಗ ಯಾಕೆ ಶಾಂತ ಏನಾಯ್ತು ಅಂತ ಕೆಲ್ಸ ಯಾರ್ ಮಾಡಿರ್ಬೋದು ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಏನೋ ಗೊತ್ತಿಲ್ಲ ಅಮ್ಮವ್ರೆ, ಏನ್ ಯಾರ್ ಮಾಡಿದಾರಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅವಾಗ ಸ್ವರಾಜ್ ಸ್ವರಾಜ್ ಶೂ ನೋಡ್ತಾಳೆ ಕಾವ್ಯ. ಏನ್ ನಿಮ್ ಶೂಗೆ ಬಣ್ಣ ಅಂಟಿದ್ಯಲ್ಲ ಅಂತ, ಅಲ್ಲಿ ರಂಗೋಲಿ ಅಳ್ಸೋಗಿತ್ತಲ್ಲ ಅದನ್ನ ತುಳ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ತಾನೆ ರಾಜ್. ಅಲ್ಲಿಂದ ಹೊರಟ್ಬಿಡ್ತಾನೆ.
ಕಲ್ಯಾಣ್ ಅವ್ರ ಅತ್ತಿಗೆನ ಕರಿಯಕ್ ಬಂದಿರ್ತಾನೆ. ಅತ್ತಿಗೆ ಅಜ್ಜಿ ಕರೀತಿದ್ದಾರೆ ಬರ್ಬೇಕಂತೆ ಅಂತ. ಕಾವ್ಯ ಅವ್ರ ಅಜ್ಜಿ ಕರೆದಾಗ ಎಲ್ಲರೂ ಬರ್ತಾರೆ. ಬಂದ್ಬಿಟ್ಟು ಅಪರ್ಣಗೆ ಹೇಳ್ತಾರೆ, ಈ ಮನೆ ಸೊಸೆಗೆ ಎಲ್ಲ ಏನೇನು ಹಕ್ಕಿದ್ಯೋ ಎಲ್ಲ ಕೊಡ್ಬೇಕಾಗಿರೋ ದಿನ, ಯಾಕ ಅಪರ್ಣ ನಿನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ನಂಗೆ ಗೊತ್ತಿಲ್ಲ ಅತ್ತೆ, ನಿಮಗೆ ಗೊತ್ತಿರೋಷ್ಟು ನನಗೆ ಗೊತ್ತಿಲ್ಲ ಅಂತ ಅಪರ್ಣ ವ್ಯಂಗ್ಯವಾಗಿ ಹೇಳ್ತಾ ಇರ್ತಾಳೆ. ಆವಾಗ ಯಾಕೆ ನೀನು ಈ ಮನೆ ಸೊಸೆನೆ, ಯಾಕೆ ನಿನಗೆ ಗೊತ್ತಿಲ್ದಿರ ಇರುತ್ತಾ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಅವಾಗ ಸ್ವರಾಜ್ ಇನ್ನೂ ಅವ್ ಸ್ವರಾಜ್ ಇನ್ನೂ ಅವಳನ್ನ ಒಪ್ಕೊಂಡೇ ಇಲ್ಲ, ಈ ಈ ಇದನ್ನೆಲ್ಲ ಹೇಗ್ ಮಾಡ್ತೀರಾ ಅತ್ತೆ ಅಂತ ಹೇಳ್ತಾ ಇರ್ತಾರೆ. ಸ್ವರಾಜ್ ಆಫೀಸ್ಗೆ ಹೊರಡ್ತಾ ಇರ್ತಾನೆ. ಅವಾಗ ಅವ್ರ ಅಜ್ಜಿ ಹೇಳ್ತಾರೆ, ಯಾಕಪ್ಪ ಇವತ್ತು ಪೂಜೆ ಇದೆ ಗೊತ್ತಿಲ್ವಾ ಅಂತ ಕೇಳ್ತಾ ಇರ್ತಾರೆ. ಏನ್ ಪೂಜೆ ಅಜ್ಜಿ ಅಂತ ಕೇಳ್ತಾರೆ. ಏನ್ ಪೂಜೆ ಅಜ್ಜಿ ಅಂತ. ಇವತ್ತು ನಿಮ್ಮ ನಿಮ್ಮ ಹೆಂಡ್ತಿಗೆ ಎಲ್ಲ ಹಕ್ಕು ಅಧಿಕಾರ ಎಲ್ಲ ಕೊಡ್ಬೇಕಪ್ಪ, ಅದಕ್ಕೆ ನೀನೇ ಇದ್ದಿ ಎಲ್ಲ ನೋಡ್ಕೊಬೇಕು ಅಂತ. ಏನು ನಾನು ಅವಳನ್ನ ಇನ್ನೂ ಒಪ್ಕೊಂಡೇ ಇಲ್ಲ, ಇನ್ನು ಈ ಮನೆ ಅಧಿಕಾರ ಎಲ್ಲ ಕೊಟ್ರೆ ಇನ್ನು ಅಷ್ಟೇ ಮುಗೀತು, ಮುಸ್ಕಾಕೊಂಡು ಹೇಗಿರ್ತಾಳೆ ಈ ಜನಗಳನ್ನೂ ಮುಸ್ಕಾಕ್ಬಿಡ್ತಾಳೆ ಅಂತ ಸ್ವರಾಜ್ ಹೇಳ್ತಾ ಇರ್ತಾನೆ. ಆಗಲ್ಲ ಅಪ್ಪ, ನಿನ್ನ ನಂಬ್ಕೊಂಡು ಬಂದಿದ್ದಾಳೆ, ನೀನು ಈ ಥರ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ ಹೇಳು ಅಂತ ಎಲ್ಲ ಫೋರ್ಸ್ ಮಾಡ್ತಾ ಇರ್ತಾರೆ ಅವ್ರ ಅಜ್ಜಿ. ಸರಿ ಅಂದ್ಬಿಟ್ಟು ಪೂಜೆ ಮಾಡೋದಕ್ಕೆಲ್ಲ ಬರ್ತಾರೆ. ಹೂ ಹಣ್ಣು ಹಂಪ್ಲ ಈ ಸೀರೆನೆಲ್ಲ ನಿನ್ನ ಹೆಂಡ್ತಿಗೆ ಕೊಡಪ್ಪ ಅಂತ ಹೇಳ್ತಾ ಇರ್ತಾಳೆ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಈ ಮನೆ ಕೆಲ್ಸದಲ್ಲಿ ಕೆಲ್ಸದವ್ರಿಗೂ ನಾನು ಗೌರವ ಕೊಡ್ತೀನಿ, ಆ ಜಾಗದಲ್ಲೇ ಇವಳು ಅಲ್ಲಿ ಇರಬೇಕು, ಆಯ್ತು ಅದಕ್ಕೆ ನಾನು ಈಗ ಒಪ್ಕೊಂಡಿದ್ದು ಅಂತ ಹೇಳ್ತಾ ಇರ್ತಾನೆ ರಾಜ್. ಅದಕ್ಕೆ ಅಲ್ಲಿರೋರೆಲ್ಲರೂ ಶಾಕ್ ಆಗ್ತಾರೆ. ಸರಿ ತಗೋ ಅಂತ ಸ್ವರಾಜ್ ಕೊಡಕ್ ಹೋಗ್ತಾನೆ. ನನಗೇನು ಬೇಕಾಗಿಲ್ಲ ಅಂತ ಕಾವ್ಯ ಹೇಳ್ತಾಳೆ. ಯಾಕಮ್ಮ ಇಷ್ಟೊತ್ತು ಅವನಿಗೆ ನಾನು ಸಮಾಧಾನ ಮಾಡಿದೆ, ಈಗ ನಿನಗೆ ಸಮಾಧಾನ ಮಾಡಬೇಕಾ ಅಂತ ಅವ್ರ ಅಜ್ಜಿ ಅಂತಾರೆ. ಹಾಗಲ್ಲ ಅಜ್ಜಿ ಹಾಗಲ್ಲ ಅಜ್ಜಿ ಅವರು ಈ ಮನೆಗೆ ಅವರು ಈ ನನಗೆ ಈ ಮನೆ ಸೊಸೆ ಅನ್ನೋ ಸ್ಥಾನದಲ್ಲಿ ಕೊಡಬೇಕು, ಯಾವುದೋ ಮನೆ ಕೆಲ್ಸದವಳ ಥರ ಸ್ಥಾನದಲ್ಲಿ ಕೊಟ್ಟರೆ ಯಾರು ತಾನೇ ಒಪ್ಕೊಳ್ತಾರೆ, ನಾನು ಇದಕ್ಕೆ ಒಪ್ಕೊಳ್ಳಲ್ಲ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಈ ಕಡೆ ರುದ್ರಾಣಿ ಮತ್ತೆ ರೇಖಾ ಇಬ್ರು ಅವ್ರು ನಡೀತಾ ಇರೋ ಜಗಳ ನೋಡಿ ಖುಷಿ ಪಡ್ತಾ ಇರ್ತಾರೆ. ಅವಾಗ ಅಪರ್ಣ ಹೇಳ್ತಾಳೆ, ನೋಡುದ್ರಾ ಅತ್ತೆ, ನಿಮಗೇನೆ ಎಷ್ಟು ದೊಡ್ಡೋರು ಚಿಕ್ಕವರು ಅನ್ನೋದಲ್ದಿರ ಹೇಗೆ ಎದುರುತ್ರ ಕೊಡ್ತಾ ಇದ್ದಾಳೆ ಅಂತ. ನಾನೇನು ಎದುರುತ್ರ ಕೊಡ್ತಾ ಇಲ್ಲ, ನನ್ನ ಕ್ಷಮಿಸಿ, ನಾನು ಹೇಳಿದ್ದು ಅಷ್ಟೇ, ಆದರೂ ನಾನು ತಗೊಳ್ತೀನಿ, ಈ ಮನೆ ನಿಮಗೋಸ್ಕರ, ನೀವು ಹೇಳೋ ಮಾತಿಗೆ ಗೌರವಗೋಸ್ಕರ ನಾನು ಈಸ್ಕೊಳ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಅವ್ರ ಅಜ್ಜಿಗೆ ತುಂಬ ಖುಷಿಯಾಗುತ್ತೆ.
ಕೊಡೋಕ್ ಈಸ್ಕೊತಾ ಇರ್ತಾನೆ. ಅವಾಗ ತಗೊಂಡ್ರೆ ತಗೋ, ಬಿಡೋಂಗಿದ್ರೆ ಬಿಡು ಅಂತ ಬಿಸಾಕಕ್ಕೆ ಹೋಗ್ತಾ ಇರ್ತಾನೆ. ಅದನ್ನ ಆ ತಟ್ಟೆ ಬಿದ್ದೋಗ್ಬಾರ್ದು ಅನ್ನೋ ಕಾರಣಕ್ಕೆ ಕಾವ್ಯ ಹೋಗಿ ಹಿಡ್ಕೊತಾಳೆ. ಅವಳ ಅದು ಅವಳ ಕೈಗೆ ಸೇರುತ್ತೆ. ಅವಾಗ ಸ್ವರಾಜ್ಗೆ ಶಾಕ್ ಆಗಿರುತ್ತೆ. ಈ ಕಡೆ ಕನಕ ಮತ್ತೆ ಕಾವ್ಯ ಅವರಪ್ಪ ಇಬ್ರು ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ ಕಾವ್ಯನ ಬಗ್ಗೆ. ಅವಳು ಹುಟ್ಟು ಬಟ್ಟೆಯಲ್ಲೇ ಹೋಗ್ಬಿಟ್ಟಿದ್ದಾಳೆ, ಅವಳ ಹತ್ರ ಬಟ್ಟೆಗಳು ಸಹ ಇಲ್ಲ, ಹಾಕೊಳ್ಳೋಕೆ ಚೊಪ್ಲಿ ಸಹ ಇಲ್ಲ, ಹಾಕಿರೋ ಪಾರಾಯಣಿ ಹಾಗೆ ಹೋಗ್ಬಿಟ್ಟಿದ್ದಾಳೆ, ಹೇಗೆ ಓಡಾಡ್ತಾಳೆ ಅವಳು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ನಾನು ಇವತ್ತು ಹೋಗ್ಬಿಟ್ಟು ಬರ್ತೀನಿ ಅವ್ರ ಮನೆಗೆ ಅಂತ ಕನಕ ಹೇಳ್ತಾ ಇರ್ತಾಳೆ. ಕಾವ್ಯ ಅವರಪ್ಪ ಬೇಡ, ಇಲ್ಲಿ ನಡೀತಾ ಇರೋದೇ ಅಲ್ಲಿ ನಡೀತಾ ಇರೋದೇ ಸಾಕು, ಇನ್ನೂ ಹೋಗಿ ಇನ್ನೂ ದೊಡ್ಡ ಅನಾಹುತ ಆಗುತ್ತೆ, ಬೇಡ ಕನಕ ಸುಮ್ಮನೆ ಇರು ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಕಣ್ರಿ, ಹೋಗ್ಬಿಟ್ಟು ಏನಾದರೂ ಆಗಲಿ, ಅವಮಾನ ನನಗಾದರೂ ನಾನು ತಡ್ಕೊತೀನಿ, ಆದರೆ ಅವಳಿಗೆ ಆಗಬಾರ್ದು. ಯಾರನ್ನೋ ಕಂಡೋರಿಗೋಸ್ಕರ ಅವಳೆಲ್ಲ ಇಷ್ಟು ವರ್ಷ ದುಡ್ದಿದ್ದು ಸಾಕು, ಈಗ ಅವಳನ್ನಾದ್ರೂ ನಾನು ಚೆನ್ನಾಗಿ ನೋಡ್ಕೊಬೇಕು ಅಂತ ಕನಕ ಅಲ್ಲಿಂದ ಹೇಳಿ ಕನಕ ಆಗ ಹೇಳ್ತಾ ಇರ್ತಾಳೆ. ಕನಕ ಅವ್ರ ಮನೆಗೆ ಹೋಗ್ತಾಳ? ಅಪರ್ಣ ಹೇಳಿರೋ ಥರ ಅವರ ತವ್ರ ಮನೇನ ಬಿಡಬೇಕು ಅಂತ ಹೇಳಿರ್ತಾಳೆ. ಕಾವ್ಯ ಅವ್ರ ಅಮ್ಮನ ಮಾತಾಡ್ಸ್ದಿರ ಇರ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.